ರಾಜ್ಯದಾದ್ಯಂತ ಮಳೆ ಆದಾಗ ಪ್ರಮುಖವಾಗಿ ಮಂಗಳೂರು ಕೂಡ ಈ ಮಳೆಯ ಪರಿಸ್ಥಿತಿ ಎದುರಾದಂತಹ ಸಂದರ್ಭದಲ್ಲಿ ಆ ಭಾಗದ ಜನ ಕೂಡ ಅಲರ್ಟ್ ಆಗಿರ್ಬೇಕಾಗತ್ತೆ. ಕಾರಣ ಅಲ್ಲೂ ಕೂಡ ಮಳೆ ಆದಂತಹ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಹಾನಿಯಾಗುವಂತಹ ಪ್ರದೇಶ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಈಗ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆಯಂತೆ. ಜಿಲ್ಲೆಯಾದ್ಯಂತ ಭಾರೀ ಪ್ರಮಾಣದಲ್ಲಿ ಈಗಲೂ ಕೂಡ ಮಳೆ ಸುರಿತಾ ಇದೆ. ಮಂಗಳೂರು, ಮೂಡುಬಿದ್ರೆ, ಪುತ್ತೂರು ಈ ಭಾಗದಲ್ಲೂ ಕೂಡ ವಿಪರೀತ ಮಳೆ ಆಗ್ತಾ ಇದೆ. ಬೆಳ್ತಂಗಡಿ, ಬಂಟ್ವಾಳ ಭಾಗದಲ್ಲೂ ಕೂಡ ಹೆಚ್ಚಿನ ಮಳೆಯಾಗಿ ಅವಾಂತರಗಳು ಸೃಷ್ಟಿಯಾಗಿದೆ. ನದಿ, ಸಮುದ್ರ ತೀರಕ್ಕೆ ಹೋಗದಂತೆ ಜಿಲ್ಲಾಡಳಿತ ಸೂಚನೆ ಕೊಟ್ಟಿದೆ. ಯಾರು ಕೂಡ ಪ್ರವಾಸಿಗರು ಹೋಗೋ ಹಾಗಿಲ್ಲ. ಜಿಲ್ಲಾಡಳಿತ ಈಗ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ತಾ ಕೈಗೊಳ್ತಾ ಇದೆ. ಕಾರಣ ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಅಂದ್ರೆ ಈ ಭಾಗದಲ್ಲೆಲ್ಲ ಅತಿ ಹೆಚ್ಚಿನ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಯಾರು ಕೂಡ ಮೀನುಗಾರರು ಕೂಡ ಸಮುದ್ರಕ್ಕೆ ಇಳಿಯೋ ಹಾಗಿರಲ್ಲ, ಪ್ರವಾಸಿಗರು ಕೂಡ ವಿಸಿಟ್ ಮಾಡೋದಕ್ಕಾಗಲ್ಲ. ಜಿಲ್ಲಾಡಳಿತ ಆ ನಿಟ್ಟಿನಲ್ಲಿ ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ. ಕಾರಣ ಸಮುದ್ರದ ಅಲೆಗಳ ಅಬ್ಬರ ಈ ಕ್ಷಣಕ್ಕೆ ಹೆಚ್ಚಾಗಿರುತ್ತೆ. ವಿಪರೀತ ಗಾಳಿ, ಅದ್ರ ಜೊತೆಗೆ ಅಲೆಗಳ ಅಬ್ಬರ. ಏನಾದ್ರೂ ಆ ಭಾಗದಲ್ಲಿ ಹೋದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರು? ಹಾಗಾಗಿ ಜನ ಕೂಡ ಈಗೇನ್ ಜಿಲ್ಲಾಡಳಿತ ಕ್ರಮಗಳನ್ನ ಕೈಗೊಳ್ತಾ ಇದೆ ಅದಕ್ಕೆ ಸಹಕಾರ ಕೊಡ್ಬೇಕಾಗತ್ತೆ. ತುಂಬಾ ಜನ ಮೋಜು ಮಸ್ತಿಗೆ ಈ ಸಮಯಕ್ಕೆ ಮಳೆಗಾಲದಲ್ಲೇ ನಾವು ಸಮುದ್ರದ ಅಲೆಗಳನ್ನ ನೋಡ್ಬೇಕು, ಆ ಭಾಗದಲ್ಲಿ ನಿಂತ್ಕೊಳ್ಬೇಕು ಅಂತ ಹರಸಾಹಸ ಪಡ್ತಾರೆ. ಅಂತ ಕೆಲ್ಸಗಳಿಗೆ ಹೋಗೋ ಹಾಗಿಲ್ಲ. ಆಲ್ಮೋಸ್ಟ್ ಎಲ್ಲಾ ಕಡೆ ನಿರ್ಬಂಧ ಹಾಕಿದ್ದಾರಂತೆ ಬಿಡಿ, ಆ ಭಾಗಕ್ಕೆ ಹೋಗೋದಕ್ಕೆ ಅವಕಾಶನೇ ಇಲ್ಲ. ಕಂಪ್ಲೀಟ್ ಆಗಿ ಆ ರಸ್ತೆಗಳನ್ನ ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ. ಸಮುದ್ರಕ್ಕೆ ಹೋಗುವಂತಹ ರಸ್ತೆಗಳು, ಆ ಮಾರ್ಗ ಎಲ್ಲವೂ ಕೂಡ ಕ್ಲೋಸ್ ಆಗಿದೆ ಸದ್ಯಕ್ಕೆ. ಜಿಲ್ಲಾಡಳಿತ ಅಂತ ಕ್ರಮಗಳನ್ನ ಕೈಗೊಳ್ಳ ಕೈಗೊಂಡಿದೆ. ಮಂಗಳೂರು, ಮೂಡುಬಿದ್ರೆ, ಪುತ್ತೂರು ಈ ಭಾಗದಲ್ಲೂ ಕೂಡ ವಿಪರೀತ ಮಳೆ. ಹಾಗಾಗಿ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಜಿಲ್ಲಾಡಳಿತ ಕೈಗೊಳ್ತಾ ಇದೆ.